ಸೂರಿ, ಹೆಂಗಿದ್ಯಪ್ಪ? ಚೆನ್ನಾಗಿದೆಯಾ?
ಹ್ಞೂ ಅಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು?
ಅಯ್ಯೋ, ನಮ್ದೇನು ಚಂದಪ್ಪ, ನೀವು ಚೆನ್ನಾಗಿರ್ಬೇಕು. ನಂದಿನಿ ಚೆನ್ನಾಗಿದೆಯಾ? ಅಯ್ಯೋ, ನನ್ನ ಮಗಳಿಗೆ ನನ್ನ ಹಾಸನ ಆಯ್ತದೆ. ಹಾಂ, ಏನು ಚೆನ್ನಾಗಿ ಕಾಣ್ತಾ ಕೂತಿದ್ದೆ, ಭಾರಿ ಚೆನ್ನಾಗಿ ಕಾಣ್ತಿದ್ದೆ ಕಣ್ಮಗ. ಒಳ್ಳೆ ಕಳೆ ಬಂದ್ಬಿಟ್ಟದಲ್ಲ ಮಕ್ಕಳಲ್ಲಿ. ಹೆಂಗೆ ನೋಡ್ಕೊತಿದ್ದಾರ ನಿನ್ ಗಂಡ? ಚೆನ್ನಾಗಿ ನೋಡ್ಕೊತಿದ್ದಾನ? ಕಣವ, ಚೆನ್ನಾಗಿ ನೋಡ್ಕೊತಾವೆ. ಅವ ಏನವ, ಅಣ್ಣ ಎಲ್ಲೋಯ್ತು? ನೀನು ಹೆಂಗಿದ್ದಿ? ನನಗಂತೂ ಹೊಸಿ ಖುಷಿ ಐತಲ್ಲ ಕಣವ. ನಿಮ್ಮ ಅಣ್ಣ ಸಂಜೆ ಬರ್ತಾನೆ ತಕೋ. ಎಷ್ಟೊತ್ತಾದದು? ಲೇಟ್ ಆದದ? ಏ, ಒಂದು ಐದು ಗಂಟೆ ಆಗದೇನೋ ಕಣ್ಮಗ. ಅವ ಉಳ್ಕೊಳಕಿಲ್ಲ ಕಣವ, ಇವತ್ತೇ ಹೊರಟು ಹೊರ್ತೀವಿ. ಏನ ಇವತ್ತು ಹೋದಿರಿ? ಎಂತ ಇವತ್ತು ಹೋದಿರಿ? ಹೋಗ್ಬೇಡ, ನಾಳೆಗೆ ಹೋಗುವೆ. ನಾಳೆಗೇನು ಒಂದು ವಾರ ಉಳ್ಕಳಿ, ಆಮೇಲೆ ಹೋಗುವೆ. ಯಾಕೆ ಎಲ್ಲ ಬಿತ್ರಿ? ಅವಳ ಮನೇಲಿ ಅವಳೆ. ಒಳ್ಳೆ ಕೆಲಸ ಕತೆ, ಆರಾಮಾಗಿಲ್ಲಿರು ನೀನು. ಆ, ಆಮೇಲೆ ಸೂರ್ಯ ಜೊತೆಲಿರು, ಅಲ್ಲಿ ಹೋಗಿ ಏನು ಮಾಡಿ ಸುಮ್ಮನಿರು. ಅವ ಇಲ್ಲ ಕಣವ, ಅವ್ರಿಗೆ ಕೆಲಸ ಅದೇ. ಅವ್ರು ಹೇಳಿದ್ರು, ನೀವು ಬೇಕಾದ್ರೆ ಉಳ್ಕೋ, ನನ್ನ ಕೆಲಸ ಅದೇ, ನಾನು ಹೊರಟ್ಬಿಡ್ತೀನಿ, ಬೇಕಾದ್ರೆ ಇನ್ನೊಂದು ದಿವಸ ಕರ್ಕ ಕರ್ಕ ಹೋಯ್ತೀನಿ ಅಂತಂದ್ರು. ಏನೇ ಬೇಡ ಬೇಡ, ಓ ಹಂಗಾದ್ರೆ ಬೇಡ ಕತೆ, ಹೊರಡು. ಬೇಕಾದ್ರೆ ಅವ್ರನ್ನೂ ಇರ್ಸ್ಕೊಂಡಿರು, ಇಲ್ಲಾಂದ್ರೆ ಹೋಗು, ಇನ್ನೊಂದು ದಿವಸ ಬರುವಂತೆ. ಅಲ್ಲ, ನಿನ್ ಬುದ್ಧಿ ಇಲ್ವಾ? ಒಂದು ವಾರ ಉಳ್ಕೊಳ್ಳೋದು ಅಂದ್ಬಿಟ್ಟು ಕರ್ಕ ಬರ್ತಾರೆ. ಸುಮ್ಮನೆ ಈಗ ಹೋಗಕ್ಕೆ ಬಂದ ಬೈಲಿ ಕೈ ಕಾಲು ತೊಳ್ಕೊಳ್ಳಿ, ಬಾಡ್ನೆಸರು ಮಾಡೀನಿ.
ಕುತ್ಕೊಳ್ಳಿ ಅಮ್ಮ.
ಅಯ್ಯೋ ಸಿಕ್ಕಿಲ್ಲ ಬಿಡಪ್ಪ, ಬಾ ಕೈ ತೊಳ್ಕೊ, ಬಾಡ್ನೆಸರು ಮಾಡೀನಿ. ಅಚ್ಚ ಕಡೆಗೆ ಗಂಡ ಹೆಂಡ್ತಿರಿಬ್ರು ಊಟ ಮಾಡಿವ್ರಿ.
ಬಾಬಾ ಎಲ್ಲೋದ್ರು? ಆ, ಮಾವ ಅವರೆಲ್ಲ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಅಯ್ಯಪ್ಪ, ಅವರ ಇವರು ದೇವಸ್ಥಾನಕ್ಕೆ ಹೋಗೋರೆ. ಇವಳು ಚಿಕ್ಕವನುವೆ, ಅವಳುವೆ ಜಯನುವೆ. ಏನೋ ನಿಮ್ಮ ಮಾವ ಕೆಲ್ಸಕ್ಕೆ ಹೋಗೋರೆ, ನವೀನೂ ಅಷ್ಟೇ ಕೆಲ್ಸಕ್ಕೆ ಹೋಗೋನೆ. ಸಂಜೆ ಹೊತ್ತಾಯ್ತದೆ, ಉಳ್ಕೊಳ್ಳಿ. ಇನ್ನೊಂದು ಮೂರು ದಿವಸ ಹೋಗಿವ್ರಂತೆ.
ಇಲ್ಲಮ್ಮ, ಆಗ ಹೊರಡಬೇಕು, ತುಂಬ ಕೆಲಸ ಇದೆ. ಏನು ಬರೋಕೆ ಅವಶ್ಯಕತೆನೇ ಇರಲಿಲ್ಲ, ಬರಬೇಕು ಅಂತಲೂ ಅಂದ್ಕೊಂಡಿರ್ಲಿಲ್ಲ. ನಂದಿನಿ ಅವ್ರು ಏನೋ ನೋಡಬೇಕು ಅಮ್ಮನ ಅಂತಂದ್ರಲ್ಲ, ಅದಕ್ಕೆ ಹಾಗೆ ತೋರಿಸ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಬಂದೆ.
ಪರವಾಗಿಲ್ಲ. ಅಲ್ಲ, ನನ್ನ ಮಗಳು ಹೇಳಿದ ಮಾತನ್ನೆಲ್ಲ ಕೈಲೇ ಕುಣ್ಸ್ಕೊತಾಳೆ ಗಂಡನ. ಬುಗ್ರಿ ಬುಗ್ರಿ ಹಾಡ್ಸಕ್ಕಿಲ್ವಾ, ಹಂಗೆ ಆಡ್ಸಕತ್ತಾಳೆ. ಪರವಾಗಿಲ್ಲ, ಬದಲಾಗ್ಬಿಟ್ಟಾನೆ. ಮೊದಲು ನಂದಿನಿ ಕಂಡ್ರೆ ಹುರ್ರ ಹುರ್ರ ಅಂತಿದ್ ಮಾರಯ್ಯ, ಈಗ ಇಷ್ಟು ಪ್ರೀತಿಯಿಂದ ಮಾತಾಡ್ತಾನೆ ಅಂದರೆ ಬದ್ಧ ಆಗವನೆ. ಮೊದಲು ಮನೆ ಹಾಳಿನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಹೇಳಬೇಕು. ಹ್ಞೂ, ಮೊದಲು ಮನೆ ಹಾಳಿನ ಮನೆಯಿಂದ ಆಚೆ ಹಾಕು, ಆಮೇಲೆ ಏನು ಮಿಕ್ಕಿದ್ದಾಯ್ತದೆ ಅಂತ ಹೇಳಬೇಕು. ಅವ್ವ ಬಾ, ಸೀರೆ ತಂದಿರು ನೋಡು ಬಾ, ಇಷ್ಟ ಇದೆ ಇಷ್ಟ ಇಲ್ವೋ? ಇಷ್ಟ ಇಲ್ಲ ಅಂದರೆ ಹೇಳು, ಯಾವ ಕಲರ್ ಬೇಕು ಅಂತ ಚೇಂಜ್ ಮಾಡ್ಕೊ ಬರ್ತೀನಿ. ಅಲ್ಲಕನ್ ಮಗ, ಸೀರೆನೆಲ್ಲ ಯಾತಿಗೆ ತರಕ್ ಹೋದೆ? ಏ ಬುಡವ, ಇರಲಿ.
ರುಕ್ಮಿಣಿ ಅವರೇ, ಹೋಗಿ ಅಮ್ಮನ ಸ್ಯಾರಿ ತೋರಿಸಿ. ಆ ಸ್ಯಾರಿ ಇಷ್ಟ ಇಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೇರೆ ತಗೊಂಡ್ರಾಯ್ತು.
ಅಪ್ಪ ಬೇಡ ಬೇಡ, ಪ್ರೀತಿಯಿಂದ ತಂದಿರೋದ ಬದಲಾಯಿಸಕ್ಕಾಗದ, ಬೇಡ ಕಣಪ್ಪ. ಎಂತದಾರು ಇರಲಿ, ಅದೇ ಇರಲಿ ಸಾಕು. ಬಾ, ಸೀರೆ ತೋರಿಸ್ತೀನಿ, ಇಲ್ಲಿಗೆ ತರನ ಮಗ. ಸೀರೆ ಒಳ್ಳೆ ಭಾರಿ ಚೆನ್ನಾಗಿದೆ ಕಣ್ ಮಗ. ಸುಮ್ಮನೆ ಅದಕ್ಕೆ ದುಡ್ಡು ಖರ್ಚು ಮಾಡ್ಕೊಳಕೋದೆ, ನೀನು ಮಡಿಕೊಳಕ್ಕಾಯ್ತಿಲ್ವ ಅದನ್ನ ಇಸ್ಕೊಂಡು. ಹಾಂ, ಏನು ಸೀರೆ ಉಟ್ಕೊಂಡಿಲ್ಲ ಮುದ್ಕಿ ಅಂತಿದ್ನ ಅವ್ವ. ಅಲ್ಲ, ಯಾರು ತಂದು ಕೊಟ್ಟರು ನಿನ್ಗೆ ತಾನೆಯ? ತಂದು ಕೊಟ್ರೆ ಅಣ್ಣ ತಂದು ಕೊಡ್ಬೇಕು, ಇಲ್ಲ ನಾನು ತಂದು ಕೊಡಬೇಕು. ಒಂದು ಸೀರೆ ತಾನೇ ತಕೋ. ಏ ಹಬ್ಬ ಉಣ್ಮೆಗೆ ಬಂದಾಗ ಒಂದು ಸೀರೆ ತಗೊಳಕಾಯ್ಕಿಲ್ವಾ? ಏನವ ಚೆನ್ನಾಗಿದ್ದೀಯಾ? ಆಮೇಲೆ ಅಣ್ಣ, ಇನ್ನೇನು ಸಮಾಚಾರ? ಆ, ಚಿಕ್ಕವರೆಲ್ಲ ಚೆನ್ನಾಗಿದ್ದಾರ ನಿನ್ ಜೊತೆ? ಇಲ್ಲ ಹಂಗೆ ಕೈ ಕೈ ಅಂದರು ಯಾರನ್ನ ಬುಟ್ಟಾಕೋತಾಗಿ ಹೆಂಗೆ ನಿನ್ ಗಂಡ ನಿನ್ ಜೊತೆ ಚೆನ್ನಾಗಿದ್ದಾನೆ? ಅಲ್ಲ, ಹಳ್ಳಿಗೆ ಹೋಗ್ಬಿಟ್ಟು ಅದು ಯಾಕೆ ಬಂದ್ಬಿಟ್ರಿ ಕೇಳದ ಕೇಳದ ಅನ್ಕೊಂಡ್ರೆ, ನೀನಂತೂ ಮನೆಗೆ ಬಂದ್ಮೇಲೆ ಮಾತಾಡ್ತೀನಿ ಅಂದೆ. ಏನು ಯಾಕೆ? ಅವ್ವ, ಅತ್ತೆನೂ ಮಾವನುವೆ, ಆಮೇಲೆ ಅಮ್ಮವರೆಲ್ಲ ಇದ್ರಲ್ಲ, ಸುಮ್ಮನೆ ಹೊಂದಾಣಿಕೆ ಐಕಿರ ಹಳ್ಳಿಲಿ ಅಂದ್ಬಿಟ್ಟು ಸಿಟಿ ಕಳಿಸ್ಬಿಟ್ರು.
ಒಳ್ಳೇದೇ ತಕೋ, ಒಳ್ಳೆ ಕೆಲಸನೇ ಮಾಡೋರೆ. ಏನೇ ಏನೇ ಹಳ್ಳಿಲಿ ತಕೋಗಿ ತಪ್ಪೆ ಕೊರ್ಕೊಂಡು ನಿಂತ್ಕೊಂಡಿಯಾ, ಏನೋ ಒಳ್ಳೇದಾಯ್ತು. ಇಲ್ಲ ಇನ್ನೊಂದು ನಾಲ್ಕೈದು ದಿವಸ ಅಲ್ಲೇ ಇದ್ಬಿಟ್ಟಿದ್ರೆ ನಾನೇ ಬಂದು ದೊಡ್ಡ ರಂಪಾಟ ಮಾಡ್ಬಿಡೋನು. ಅಲ್ಲ ಒಂದು ಎರಡು ದಿವಸ ಇದ್ರೆ ಸರಿ. ಅದು ಅಲ್ಲದೆ ಅಲ್ಲೇ ತೊಪ್ಪೆ ಗುರುವ ಕೂತ್ಕೊಳ್ಳೋಕೆ ಏನು ಹುಚ್ಚು ಬಂದಿದ್ದದ. ನಾನು ನೋಡ್ರೆ ನನ್ನ ಮಗಳು ಸಿಟಿಲಿ ಮಹಾರಾಣಿ ಹಂಗಿರ್ಲಿ ಅಂತ ಮದುವೆ ಮಾಡಿ ಕಳಿಸಿದ್ರೆ ಅವು ಹೊಲಕ್ಕೆ ಕರ್ಕೊ ಹೋಗವ್ರೆ, ಅದೆಲ್ಲೋ ತೋಟದ ಮನೆ ಅಂದ್ಬಿಟ್ಟು. ಅಲ್ಲ ಬುದ್ಧಿ ಇದ್ದದ ಇಲ್ವೋ ಅವನಿಗೆ? ಅದಕ್ಕೆ ಎಷ್ಟು ಕೋಪ ಬಂದ್ಬಿಟ್ಟಿತ್ತು. ಏಯ್ ಇವು ಅಷ್ಟೆಷ್ಟು ಕೋಪ ಹತ್ತಿತ್ತಿಲ್ಲ. ಆಮೇಲೆ ಆಮೇಲೆ ನಾನೇ ಸಮಾಧಾನ ಮಾಡ್ಕೊಂಡೆ. ತಾಳಿನ ಸ್ವಲ್ಪ ದಿವಸ ನೋಡೋಕ್ಕಾಯ್ತದೆ ಏನೋ ಅಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಏನು ಅಲ್ಲಿಗೆ ಪಾಳ್ಗೊಂಪೆಗೆ ಹೋದಾರ ಅಂದ್ಬಿಟ್ಟು ನಾ ಸುಮ್ಮನೆ ಆದೆ. ಇನ್ನೇನು ಮಗ, ನೀ ಅವಳು ಅವಳೆಲ್ಲ ಬಿತ್ರಿ ಮನೆಯಿಂದ ಆಚೆ ಕಳಿಸ್ಬಿಡು ನೀನು. ಅಯ್ಯೋ ಸುಮ್ಮನೆ ಇರವಾತಾಗಿ ಏನಾರು ಮಾಡ್ಕೊಳ್ಳಿ, ಅವಳೇ ನನಗೇನು ತೊಂದರೆ ಕೊಡ್ತಿಲ್ಲ. ನಾನು ಸೂರಿ ಚೆನ್ನಾಗಿಬೇಕತ್ತೆ, ನನ್ನ ಪಾಡ್ ನಾ ಮೊದಲು ಹೆಂಗಿದ್ದೆ ಅದಕ್ಕಿಂತ ಚೆನ್ನಾಗಿ ಕಣವ. ಅವಳೇನು ಮಾಡಳು, ನಾ ಸೂರ್ಯವ್ರ ಜೊತೆಗೆ ಚೆನ್ನಾಗಿದ್ರೆ ಅವಳಂತೂ ನಮ್ಮ ಸ ತಂಟೆಗೆ ಬರೋಕಿಲ್ಲ. ಏನಾರು ಅಂದ್ರೆ ಸೂರ್ಯವರು ನನ್ನ ಪರವಾಗಿ ಮಾತಾಡ್ತು ಕಣವ, ಅವ್ರಿಗೆ ನನ್ನ ಕಂಡ್ರೆ ಹೊಸಿ ಇಷ್ಟ ಇಲ್ಲ. ನನಗನ್ಸ್ತದೆ ಏನೋ ಸೂರ್ಯವರು ಒಪ್ಕೊಂಡು ಮದುವೆ ಆಗಿಲ್ಲ, ಅತ್ತೆಗಿತ್ತೆ ಮಾವರು ಏನೋ ಹೇಳ್ಬಿಟ್ಟು ಮದುವೆ ಮಾಡ್ಸಿರ್ಬೇಕು ಅಷ್ಟೇ. ಸೂರಿಗೆ ಈಗಲೂ ನನ್ನ ಕಂಡ್ರೆ ಇಷ್ಟ. ನಾನು ಒಂದೇ ಒಂದು ಮಾತು ಕಣ ಬಂದಿದ್ದು, ಅವ್ರು ನೋಡಬೇಕು ಅಂತ. ಆಮೇಲೆ ಒಂದೇ ಮಾತು, ಅವ್ರು ಒಂದು ಸೀರೆ ತಗೋಗದ ಅಂತ ಅಂದಿದ್ದು. ಹಾಂ ತಕೊಟ್ರು. ನಾನು ನೋಡಿ ಹೆಂಗಿರೋದು, ಕಲರ್ ಎಲ್ಲ ಚೆನ್ನಾಗಿರ್ತದೆ, ಭಾರಿ ಚೆನ್ನಾಗಿದೆ ಕಣ್ಮಗ, ಒಸಿ ಚೆನ್ನಾಗಿರ್ತದೆ. ಎಷ್ಟು ದುಡ್ಡು ಇದಕ್ಕೆ ಅವ? ದುಡ್ಡು ಗಿಡ್ಡೆಲ್ಲ ಏನು ಮಾಡಕ್ಕೆ ನೋಡಿ ನೀನು. ಸುಮ್ಮನೆ ನಿನಗೆ ಇಷ್ಟ ಆಯ್ತು ಇಷ್ಟ ಇಲ್ವೋ ಹೇಳು, ಅಷ್ಟೇ ಸಾಕು. ಎಷ್ಟನಾರು ಕೊಟ್ಕೋತಾರಂತೆ ಸೂರ್ಯವರು. ಏನು ಅಲ್ಲಿ ಬಾಡಿಗೆಗೆ ಬರ್ತದೆ ಹೋಯ್ತದೆ, ಅಲ್ಲೆಲ್ಲ ಕೊಡ್ತಾರೆ. ಅಲ್ಲ ಏನೋ ಏನೋ ಅಲ್ಲಿ ಬರೋ ಸಂಪಾದನೆಲ್ಲ ನಿನಗೆ ಕೊಟ್ಬಿಟ್ಟಾರ. ಒಂದು ಸೀರೆ ತಾನೇ ಎಷ್ಟಾರು ಹೋಗ್ಲಿ, ನಿಂಗೆ ಇಷ್ಟ ಆಯ್ತಾ? ಆಮೇಲೆ ಒಂದು ಸಾವಿರ ಕೊಡ್ತೀನಿ, ರೌಕೆ ಹೊಲ್ಸ್ಕೊಬಿಡು ನೀನು. ನನಗೇನು ಮಾಡಕ್ಕೆ ರೌಕೆ? ಏ ಈಗ ಇಕ್ಕೇನೆಲ್ಲ ರೌಕೆ ಹೆಸರು ಕಲರ್ದು, ಅದಕ್ಕೆ ಈ ಸೀರೆ ಸುತ್ಕೊಂಡ್ರೆ ಸಾಕು ಕತ್ಬಿಡು. ಏ ಅಲ್ಲ ಕಣವ, ಅದಕ್ಕೂ ಉಟ್ಕೊಂಡ್ರೆ ಸುಮ್ಮನೆ ಹೇಳಷ್ಟು ಕೇಳು ನೀನು. ಕೊಟ್ಟನಂತೆ. ಆಮೇಲೆ ತಿಂಡಿನೆಲ್ಲ ತಂದೀನಿ, ಮಡಿಕೊಂಡು ತಿನ್ನು. ಹಣ್ಣುಗಳೆಲ್ಲ ಅವೆ, ಆರಾಮಾಗಿ ತಿನ್ನು. ಹಣ್ಣುಗೂ ಕೊಡು, ಅಪ್ಪಂಗೂ ಕೊಡು ಆಯ್ತಾ? ಅಪ್ಪ ಎಲ್ಲೋಯ್ತು ಮಗ? ಎಲ್ಲ ಸರಿ, ನೀನು ಉಳ್ಕೊಬಿಟ್ಟಿದೆ, ಭಾರಿ ಆಸೆ ಆಗಿರೋದು ಕಣ್ಮಗ, ಚೆನ್ನಾಗಿರೋದು. ನನಗದು ಹೊಸಿ ಆಸೆ ಆಗಿದ್ದಿದ್ದೆಲ್ಲ ಉಳ್ಕೊತಾಳೆ, ಉಳ್ಸ್ಕೊಳ್ಳೋದ ಒಂದು ಹದಿನೈದು ದಿವಸ ಅಂತ. ಅದಕ್ಕೆ ಮಗ ಉಳ್ಕಡೆ ಮಗ ಹೋಗುವಂತೆ. ಏ ಬೇಡ ಸುಮ್ಮನೆ ಹೋಯ್ತೀನಿ ನಾನು. ಸ್ವಲ್ಪ ದಿವಸ ಅವ್ವನ ಮನೆ ಆಸೆ ಮಾಡಿದ್ಕೆ ಹೆಂಗತಿ ಆಯಿತು. ನಾ ಯಾಕೆ ಬೇಕು, ಸುಮ್ಮನೆ ಇರು. ಹೋಗಿದ್ದು ಇನ್ನೊಂದ್ಸರಿ ಯಾವಾಗಾದ್ರು ನೋಡಬೇಕು ಅಂದ್ರೆ ಕರ್ಕೊಬರ್ತೀನಿ ಆಯಿತಾ? ಈ ಸುಮ್ಮನೆ ಈಗಲೇ ಕೆಲಸ. ಆಮೇಲೆ ಮನೇಲಿ ಅವಳೊಬ್ಬಳೆ ಅವಳೆ, ಆಮೇಲೆ ಅತ್ತೆ ಬೈತಾರೆ ಅವಳೊಬ್ಬರೇ ಬಿಟ್ಟು ಅಂತ. ಅಯ್ಯ ದನ ಮುಂಡೆದು ಇದ್ರೆ ಇರ್ತದೆ ತಕೋ, ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಇರವ ಸುಮ್ಮನೆ ಬೈತಾರೆ ಕತಿರು. ಯಾಕೆ ಬೇಕು ಒಂದಿನ ಆಸೆಗೆ ಉಗಿಸ್ಕೊಳ್ಳೋದು ಯಾಕೆ? ಅಲ್ಲೇ ಇರ್ತೀನಿ ಇರು. ಏನಾರು ಬೇಕಾದ್ರೆ ಫೋನ್ ಮಾಡು. ಏನಾರು ಸಾಮ್ಗಿ ಮನೆ ಇಲ್ಲ ಅಂದ್ರೆ ಹೇಳು, ನಾನು ಏನಾರು ಮಾಡ್ಬಿಟ್ಟು ಸೂರ್ಯ ಖರ್ಚು ಖರ್ಚು ಕಾಸಿಸ್ಕೊಂಡು ಅಣ್ಣನ ಫೋನ್. ಅಯ್ಯ ಏನು ಬೇಡಕ ತಗೋ. ನಾನು ನಿಮ್ಮ ಅಣ್ಣ ಇದ್ದಿದ್ರೆ ಹೆಂಗೋ ಮಾಡ್ಕೋಬೋದಾಗಿತ್ತು, ಕಷ್ಟ ಸುಖ ಕೇಳ್ಬೋದಾಗಿತ್ತು. ನಿಮ್ಮ ಚಿಕ್ಕವ್ವ ಅವ್ರ ಮಗಳು ಎಲ್ಲರೂ ಯಾವ ಮನೆ ಬರ ಬಂದಿರೋದು ಮಾಡ್ತಾ ಕುತ್ಕೊಳ್ಳೋಕೆ ಏನು ಬುದ್ಧಿ ಇದ್ದದೋ ಇಲ್ವೋ? ಹಾಂ ಹಿಂಗಂತ ಕೂತಿದ್ದೀರಾ? ಏನು ಬೇಡ, ಏನು ಮುಟ್ಟೋದು ಬೇಡ, ಏನು ಬೇಡ, ಸುಮ್ಮನೆ ನಿನ್ನ ಪಾಡು ನೀ ಇದ್ದು ಬಿಡು, ಅರ್ಥ ಆಯ್ತಾ? ಏನಾದ್ರು ಬೇಕಾರೆ ಅಂತ ಕಷ್ಟ ಬಂದರೆ, ಅಂತ ಕಷ್ಟ ಏನಾದ್ರು ಬಂದರೆ ಐನೂರು ಸಾವಿರನೋ ಬೇಕಾ ಕೊಡುವಂತೆ. ಸುಮ್ಮನೆ ನಿನ್ನ ಗಂಡ ಕೊಟ್ಟಿದ್ದ ಕೊಟ್ಟಿದ್ದ ಖರ್ಚು ಮಾಡ್ಕೋಬೇಡ ಅನ್ಯಾಯವಾಗಿ, ಜೋಡ್ಸ್ಕೊ ಜೋಡ್ಸ್ಕೊ ಮಡಿಕೋ ಆಯ್ತಾ? ನಿಂದು ಅಂತ ಕಾಸು ಕಡಿಮೆ ಬೇಕು. ಆಮೇಲೆ ಮೊದಲಾಡ್ತಿದಾರ ಚಲಪಿಲಿ ಹಂಗೆ ಹಾಗೆಲ್ಲ ಹಾಡಕ್ಕೆ ಹೋಗ್ಬೇಡ. ಹೊಸಿ ಒಳ್ಳೆ ಬುದ್ಧಿ ಕಲಿ. ನಡಿ ಊಟ ಹಾಕೊಡ್ತೀನಿ. ನಿನ್ನ ಗಂಡ ಒಬ್ಬನೇ ಅವನೇ, ಆಮೇಲೆ ಏನಾರು ಅನ್ಕೊಂಡ್ರು ಅವ್ರು ಏನು ಅನ್ಕೊಂಡಾರೋ ಫೋನ್ಗೆ ನೋಡ್ತಾ ಇರ್ತಾರೆ ಬಿಡು. ಮತ್ತೆ ಇನ್ನೇನವ, ನೀನು ಯಾಕೆ ಹಿಂಗೆ ಸಣ್ಣ ಸುರ್ಗೋಗ್ಬಿಟ್ಟಿದ್ದಿ? ಏ ಮಗ ನೀನು ಅದೇ ಹಳ್ಳಿಗೆ ಹೋಗಿನಿ ಅಂದಲ್ಲ, ಅವತ್ತಿಂದ ಭಾರಿ ಯೋಚನೆ ಬಂದ್ಬಿಡ್ತಾವ ಮಗ.
ನೀನು ಇದಕ್ಕಿಂತ ಮೊದಲು ನೋಡಿದ್ರೆ ಯಾಕವ ಹಿಂಗೆ ಆಗ್ಬಿಟ್ಟಿದ್ಯಾ ನೀನು ನಂಗೆ ಅಲ್ವೇ? ಈಗ ಹೊಸಿ ಪರವಾಗಿಲ್ಲ, ನೀನು ಮೂರು ಮನೆ ಒಟ್ಟಿಗೆ ಬಂದು ಅಂದ್ಯಲ್ಲ ಆಗ್ಲಿಂದ. ಹ್ಞೂ ಅಯ್ಯೋ ಯೋಚನೆ ಮಾಡಿ ಮಾಡಿ ಸಾಕಾಗೋಯ್ತು. ಬಂದ್ಬಿಡೋಣ ಹುಚ್ಚ ಹತ್ತಿತ್ತು. ಫೋನ್ ಮಾಡಿದ್ನಲ್ಲ ಬೈದ್ಬಿಟ್ಟಲ್ಲ ನೀನೇ, ಬೇಡ ಸುಮ್ಮನಿರುವ ಸ್ವಲ್ಪ ದಿವಸ ಅಂದಲ್ಲ, ಅದಕ್ಕೆ ಸುಮ್ಮನಾಗಿದ್ದು. ಇಲ್ಲ ಅಂದಿದ್ರೆ ಮಾತ್ರ ಅವತ್ತೇ ಬಂದ್ಬಿಟ್ಟು ಸರಿಯಾಗಿ ಅವ್ರಿಗೆ ಕ್ರಾಚಾರ ಬಿಡಿಸ್ಬಿಡೋದು. ಏನೋ ಕರ್ಕ ಬಂದಲ್ಲ ಸೂರಿ, ಇಲ್ಲ ಅವನಿಗೂ ಸೇರ್ಸಿ ಮಾರಿ ಹಬ್ಬ ಮಾಡೀನಿ. ಅವಳು ಅವಳೇನು ಮಾಡಿದ್ಲು? ಕೆಲಸ ಮಾಡಕ್ ಬಂದ ಅವಳಿಗೆ. ಅವ ನಾನೇನು ಸುಮಾರಾಗಿ ಮಾಡಿ ಮಾಡಿ ಕಲ್ತಿದ್ನಲ್ಲ, ನಾನು ಮಾಡ್ತಿದ್ದೆ. ಅವಳು ದಿನ ಮುಂಚೆ ಉಟ್ಕೊಳ್ಳೋದು ಹ್ಞೂ ಅದು ಒಲೆಗೆ ಪಾ ಒಲೆ ಬೆಳಗ್ಗೆ ಮಾಡ್ತಿದ್ದಿಲ್ಲ ಅಂತಲ್ಲ. ಆದರೆ ಮಸಿ ಪಾತ್ರೆಗಳು ಹಂಗೆ ಹಿಂಗೆ ಅಂತಿದ್ದು, ಮಸಿ ಪಾತ್ರೆನೆಲ್ಲ ಬೆಳಗಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತ ಅಮ್ಮ ಬೈದಿ ಬೈದಿ ಮಾಡಿಸ್ತಿತ್ತು. ಕೊಬ್ಬೆಲ್ಲ ಕರ್ಗೋಗಿರ್ತದೆ. ಕರ್ಗೋಗದೇನೋ ಕರ್ಗೋಗದೆ, ನನಗೂ ಕರ್ಗಿಸ್ಬಿಡ್ತು ಅಮ್ಮ. ಅಲ್ಲ ಕರ್ಗಿಸ್ಬಿಡ್ತು ಅಂತ ಹಲ್ಕಿಸ್ಕ ಹೇಳ್ತೀರ ಚಂದ ನೋಡು, ನಿಂಗೆ ನಿಂಗೆ ಗೊತ್ತಾಯ್ತಿಲ್ವಾ? ಹಾಂ ಯಾಕೆ ಹಂಗಾಡ್ತಿದ್ದೀರಿ ನೀನು? ಸುಮ್ಮನೆ ನೀನು ಇನ್ನೊಂದ್ಸಲಿ ಹಳ್ಳಿಗಳಿಗೆ ಕರ್ಕೊಬೋದ್ರೆ ನನಗೆ ಹುಷಾರಿಲ್ಲ, ಜಡ ಜರ ಚಳಿ ತಲೆನೋವು ಹೊಟ್ಟೆ ನೋವು ಇಲ್ಲಿ ಇರೋಕ್ಕಾಗಿಲ್ಲ, ಈ ಜಾಗ ನನಗೆ ಹೊಂದಾಣಿಕೆ ಆಯ್ಕಿಲ್ಲ ಅಂತ ಹೇಳ್ಬಿಟ್ಟು ಏನಾದ್ರು ಕಾರಣ ಗೀರಣ ಹೇಳ್ಬಿಟ್ಟು ನೀನು ಹೋಗಿ ಹೋಗ. ಈಗ್ಲಾರು ನೀನು ಚುರುಕಾದ್ರೆ ಸರಿ, ಇಲ್ಲಾಂದ್ರೆ ಭಾರಿ ಕಷ್ಟ ಆಗೋಯ್ತದೆ ಜೀವನ. ಗಂಡಂತವು ಖರ್ಚಿಗೆ ಕಾಸು ಬೇಕು ಇದು ಬೇಕು ಅಂತ ಇಸ್ಕೊಂಡು ಎಲ್ಲ ಜೋಡ್ಸ್ಕೊ ಜೋಡ್ಸ್ಕೊ ಕೂಡಕ ಮಡಿಕೋ ಆಯ್ತಾ? ಇಲ್ಲಾಂದ್ರೆ ಗಂಡದಿರು ಎಷ್ಟೇ ತರಲಿ ಎಷ್ಟೇ ಬದುಕಿ ಮಾಡಲಿ ಹೇಳ್ತಿ ಅದಳು ಚೂರು ಪಾರ್ನು ಕೆತ್ಕಿ ಪತ್ಕಿ ಹೊಸ ಉಳಿಸ್ಕೋಬೇಕು. ಅಯ್ಯೋ ನನಗೇನು ಮಾಡಕ್ಕೆ ಬಿಡು, ನಾನೇ ಅಂತಕ್ಕೆ ಅಂತ ತೊಂದರೆ ತಕಡನೆ ಕೇಳಿದ್ನೆಲ್ಲ ಅವರೇ ತಂದ್ಕೊಡ್ತಾರೆ. ಏನಾರು ಮಾಡ್ಕೊಳ್ಳಿ ಏನಾರು ಮಾಡ್ಲಿ, ಕೇಳಿ ತಂದ್ಕೊಡ್ತಾರೆ ಮಾಡ್ತಾರೆ. ಸುಮ್ಮನೆ ಹುಚ್ಚಿ ಅಂತಾರೆ ಅಲ್ವಾ? ಹೋಗ ನಿಂಗೆ ಗೊತ್ತಾಯ್ಕಿಲ್ಲ, ಹೇಳಿದ ಮಾತು ಕೇಳಿ ಇಲ್ವೋ? ಸರಿ ಕತ್ ಬಿಡು. ಮೊದಲು ಊಟ ಕೊಡದ ಬಾ, ಆಮೇಲೆ ಕುತ್ಕೊಂಡು ಮಾತಾಡಕಾಯ್ತದೆ. ನನಗೆ ಈ ಕಡೆ ಬೇಜಾರು ಆಯ್ತದೆ, ಈ ಕಡೆ ಸಂತೋಷನೂ ಆಯ್ತದೆ. ಅಲ್ಲ ಈಗ ಬಂದವಳ ಅನ್ನೋದು ಒಂದು ಖುಷಿ ಆದರೆ ಇವತ್ತು ವಾಪಸ್ ಹೊಂಟೋಯ್ತಿದ್ಯಲ್ಲ, ಭಾರಿ ದುಃಖ ಆಯ್ತದೆ. ಏನು ಮಾಡಿನಿ, ಖುಷಿ ಚೆನ್ನಾಗಿದೆ ಸಾಕು ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರೋದಂತೆ.